Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 17 D 7586. ಹೌದು ಸ್ನೇಹಿತರೆ, ಈ ಗಾಡಿಯ KA 17 ಬಂದು ದಾವಣಗೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು BOLERO PIKUP 1.7 vehicle ಆಗಿರುತ್ತೆ. BOLERO PIKUP 1.7ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ನೀವು. ಹಾಗೂ ಈ ಗಾಡಿಯ ಓನರ್ಶಿಪ್ ಬಂದು ಎರಡು ಸೆಕೆಂಡ್ ಓನರ್ಶಿಪ್ಪಲ್ಲಿ ಇರುತ್ತೆ ವೆಹಿಕಲ್ಲು. ಮತ್ತು ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ ಮತ್ತು FC insurance ಕೂಡ ರನ್ನಿಂಗಲ್ಲಿರುತ್ತೆ. ಯಾವುದೇ ಥರ ಲ್ಯಾಪ್ಸ್ ಇರೋದಿಲ್ಲ. ನೋಡ್ಬೋದು ನಿಮ್ಮ ಮುಂದೆ ವೆಹಿಕಲ್ಲು. ಈ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಬೋದು ನೀವು. BOLERO PIKUP 1.7, 2019 ಮಾಡಲು, ಸೆಕೆಂಡ್ ಓನರ್ಶಿಪ್ಪು, FC insurance ರನ್ನಿಂಗಲ್ಲಿರುತ್ತೆ. All original tyres ಇರುತ್ತೆ. ಒಮ್ಮೆ ಈ ಗಾಡಿಯ ರೈಟ್ ವ್ಯೂನ ಪೂರ್ತಿ ಚೆಕ್ ಮಾಡ್ಕೋಬೋದು ನೀವು. ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿರುತ್ತೆ ವೆಹಿಕಲ್ಲು. ಮತ್ತು ಈ ಗಾಡಿಯ ಟೈರ್ಸ್ ಕೂಡ ಚೆಕ್ ಮಾಡಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, front tyre fully brand new original tyres ಹಾಕಿರ್ತಾರೆ JK. ಮತ್ತು ಬ್ಯಾಕ್ನ ಟೈರ್ ಕೂಡ radial tyre fully original tyre ಆಗಿರುತ್ತೆ, ಯಾವ ಥರ ರೀಸೋಲ್ ಇಲ್ಲ. ಇದು ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಹಾಗೂ ಈ ಗಾಡಿಯ ಒಮ್ಮೆ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು. BS 4 engine vehicle ಇದು. ಹಾಗೂ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು ನೀವು. ತುಂಬ ಸೂಪರ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ನೀವು ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೋಬೋದು. ನೋಡ್ಬೋದು ನೀವು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಶೋರೂಮ್ ಪ್ಲಾಟ್ಫಾರ್ಮಲ್ಲೇ ಇರುತ್ತೆ ವೆಹಿಕಲ್, ಯಾವುದೇ ಥರ ಚೇಂಜ್ ಆಗಿರೋದಿಲ್ಲ. ಹಾಗೆ ಒಮ್ಮೆ ಪ್ಲಾಟ್ಫಾರ್ಮ್ನ ಲೋವರ್ ಟೈಪ್ ಕೂಡ ತೋರಿಸ್ಕೊಡ್ತೀನಿ. ಲೋವರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಇದು ಸ್ಟೆಪ್ನಿ ಟೈರ್ ಕೂಡ ಇರುತ್ತೆ, ನೋಡ್ಬೋದು ನೀವು. ಇದು ಕೂಡ ಒರಿಜಿನಲ್ ಟೈರೇ ಆಗಿರುತ್ತೆ. ಹಾಗೂ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು ನೀವು. ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಇದು ಕೂಡ JK original ಟೈರೇ ಆಗಿರುತ್ತೆ. ಹಾಗೂ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ JK fully original new ಟೈರೇ ಆಗಿರುತ್ತೆ. ಹಾಗೂ ಈ ಗಾಡಿ ಒಮ್ಮೆ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು. ನೋಡ್ಬೋದು ನೀವು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಹಾಗೆ ಒಮ್ಮೆ ಚಾಸಿ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು ನೀವು. ಚಾಸಿ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹೌಸಿಂಗ್ ಕೂಡ ಚೆಕ್ ಮಾಡ್ಕೋಬೋದು. ಹಾಗೂ ಇದು ಮೇನ್ ಆಕ್ಸಲ್ ಕೂಡ ಚೆಕ್ ಮಾಡ್ಕೋಬೋದು ನೀವು. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಡ್ಯಾಶ್ ಬೋರ್ಡ್ ನೋಡ್ಬೋದು ನೀವು. ಡ್ಯಾಶ್ ಬೋರ್ಡ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಸೀಟ್ ಕುಷನಿಂಗ್ ನೋಡೋದಾದ್ರೆ ನೀವು, ಸೀಟ್ ಕುಷನಿಂಗ್ ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇರುತ್ತೆ ವೆಹಿಕಲ್. ಅದೇ ಥರ ಚೇಂಜಸ್ ಮಾಡಿರೋದಿಲ್ಲ. ರೂಫ್ ಟಾಪ್ ಕೂಡ ನೋಡ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಯಾವುದೇ ಥರ ಡ್ಯಾಮೇಜ್ ಗಿಮೇಜ್ ಏನು ಗಲೀಜು ಆಗಿ ಮೇಂಟೈನ್ ಮಾಡಿಲ್ಲ. ತುಂಬ ನೀಟ್ ಕಂಡೀಷನಲ್ಲೇ ವೆಹಿಕಲ್ ಇರುತ್ತೆ. ಹಾಗೆ ಲೋವರ್ ಕೂಡ ನೋಡ್ಬೋದು. ಲೋವರ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಹಾಗೂ ಒಮ್ಮೆ ಈ ಗಾಡಿಯ ಓಡೋಮೀಟರ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು.
ಓಡೋಮೀಟರ್ ನೋಡೋದಾದ್ರೆ ನೀವು 1,56,000 ಕಿಲೋಮೀಟರ್ ಜೆನ್ಯೂನ್ ರೀಡಿಂಗ್ ಇರುತ್ತೆ ಈ ಗಾಡಿದು. ಯಾವುದೇ ಥರ ಹಿಂದೆ ಮುಂದೆ ಆಗಿರೋದಿಲ್ಲ, ಜೆನ್ಯೂನ್ ರೀಡಿಂಗ್ ಇರುತ್ತೆ. ಹಾಗೆ ರೈಟ್ ಸೈಡ್ನ ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೋಡ್ಬೋದು ಇಂಜಿನ್ನ ತುಂಬ. ಹಾಗೆ ಒಮ್ಮೆ ನಿಮಗೆ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಸೆಕೆಂಡ್ ಓನರ್ ವೆಹಿಕಲ್ ಅದು ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ನೋಡ್ಬೋದು, ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. BS4 engine ಆಗಿರುತ್ತೆ, ನೋಡ್ಬೋದು. ಏರ್ ಫಿಲ್ಟ್ರು, ಏರ್ ಇಂಟೇಕ್ ಎಲ್ಲ ನೋಡ್ಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಬ್ರ್ಯಾಂಡ್ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ ಮೈಕ್ರಾನ್ದು. ECM ಕೂಡ ಚೆಕ್ ಮಾಡ್ಬೋದು, ಇನ್ನರ್ ಬಾಡಿ ಕೂಡ ಚೆಕ್ ಮಾಡ್ಬೋದು. ಯಾವುದೇ ಥರ ಆಕ್ಸಿಡೆಂಟ್ ಇಲ್ಲ, ಒರಿಜಿನಲ್ ವೆಹಿಕಲ್ಲು. ಹಾಗೆ ಪಿಚ್ ಕೂಡ ಚೆಕ್ ಮಾಡ್ಬೋದು, ಇದು ಕೂಡ ಒರಿಜಿನಲ್ಲೇ ಇರುತ್ತೆ. ಈ ಕಡೆ ಪಿಚ್ ಕೂಡ ಚೆಕ್ ಮಾಡ್ಬೋದು ನೀವು. ಹಾಗೂ ಇಂಜಿನ್ ಕೂಡ ಒಮ್ಮೆ ಕ್ಲೀನಾಗಿ ತೋರಿಸ್ಕೊಡ್ತೀನಿ. ಸೀಲ್ಡ್ ಇಂಜಿನ್ ವೆಹಿಕಲ್ ಆಗಿರುತ್ತೆ, ನೋಡ್ಬೋದು. ಇಂಜಿನ್ ತುಂಬ ನೀಟ್ ಕಂಡೀಷನಲ್ಲಿ, ಇನ್ನು ಶೋರೂಮ್ ಪೇಂಟ್ ಹೋಗಿಲ್ದ ಹಾಗೆ ಮೇಂಟೈನ್ ಮಾಡಿರ್ತಾರೆ, ನೋಡ್ಬೋದು ನೀವು. Power steering ಡಬ್ಬ, ಉಲೆನ್ ಡಬ್ಬ ಕೂಡ ಚೆಕ್ ಮಾಡ್ಕೋಬೋದು. ಹಾಗೂ ಬಾನೆಟ್ ಕೂಡ ನೋಡ್ಬೋದು, ಬಾನೆಟ್ ಕೂಡ ಶೋರೂಮ್ ಬಾನೆಟ್ ಆಗಿರುತ್ತೆ. ಅದೇ ಥರ ಇದು ಕೂಡ ಡ್ಯಾಮೇಜ್ ಇರೋದಿಲ್ಲ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ಕೇಳ್ಕೊಬೋದು ಸ್ನೇಹಿತರೆ. ಯಾವುದೇ ಥರ ಈ ಗಾಡಿ ಪೂರ್ತಿ ಡೀಟೇಲ್ಸ್ ಬೇಕಂದ್ರೆ ನೀವು ವಿಡಿಯೋ ಕೂಡ ತುಂಬ ಲಾಸ್ಟ್ವರೆಗೂ ನೋಡಬೇಕು. KA 17 D 7586, KA 17 ಒಂದು ದಾವಣಗೆರೆ ರಿಜಿಸ್ಟ್ರೇಷನ್ ವೆಹಿಕಲ್ಲು, 2019 model, second owner, BS4 engine, FC insurance ರನ್ನಿಂಗಲ್ಲಿರುತ್ತೆ. All original brand new tyres ಇರ್ತವೆ. ಗಾಡಿ ಕೂಡ ಯಾವುದೇ ಥರ ಡ್ಯಾಮೇಜ್ ಇರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಆಕ್ಸಿಡೆಂಟ್ ಇಕ್ಸಿಡೆಂಟ್ ಏನೂ ಇರೋದಿಲ್ಲ. ಈ ಗಾಡಿಗೂ ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ documents Aadhaar card, PAN card, driving licence. ಮತ್ತು ಈ ಗಾಡಿಯ ಕಿಲೋಮೀಟರ್ ಬಂದು 1,50,000 ಚಿಲ್ಲರೆ ಚೇಂಜ್ ಓಡಿರುತ್ತೆ. ಒರಿಜಿನಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಥರ ಹಿಂದೆ ಮುಂದೆ ಆಗಿರೋದಿಲ್ಲ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ, ಶಿವಮೊಗ್ಗ ಡಿಸ್ಟಿಕಲ್ಲಿದೆ, ಶಿವಮೊಗ್ಗ ಜಿಲ್ಲೆಯಲ್ಲೇ ಇರುತ್ತೆ ವೆಹಿಕಲ್, ಯಾವುದೇ ಥರ ಪರವಾಗಿಲ್ಲ. BS4 ವೆಹಿಕಲ್ಗೆ ತುಂಬ ಎನ್ಕ್ವೈರಿ ಬರ್ತಿದ್ವು. BS4 vehicle ಬಂದಿದೆ, ಯಾರು ಬೇಕೋ ಆದಷ್ಟು ಬೇಗ ಈ ಗಾಡಿಯ ಒಂದು ಡೀಟೇಲ್ಸ್ ಪಡೆದು ಡ್ರೈವಿಂಗ್ ನೋಡಿ, ಟೆಸ್ಟ್ ಡ್ರೈವ್ ನೋಡಿ, ಈ ಗಾಡಿ ಅಡ್ವಾನ್ಸ್ ಮಾಡಿ. ನೀವು ಲೋನ್ಗೂ ಕೂಡ ಅವೈಲೇಬಲ್ ಮಾಡಿಕೊಡ್ತೀವಿ. ಲೋನ್ಗೆ ಬೇಕಾದ documents Aadhaar card, PAN card, driving licence ಮತ್ತು ಸ್ವಂತ ಮನೆ ಇದ್ದಲ್ಲಿ, ಸಿಬಿಲ್ ಚೆನ್ನಾಗಿದ್ದು ಎಲ್ಲ ಥರ ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಹಳ್ಳಿ, ಯಾವುದೇ ಜಿಲ್ಲೆಯಿಂದ, ಯಾವುದೇ ತಾಲೂಕಿಂದ ಬಂದರೂ ಕೂಡ ನೀವು ಕೊಡ್ತೀನಿ. ಇನ್ನೊಮ್ಮೆ ಹೇಳ್ತೀನಿ, ಕರ್ನಾಟಕದ ಯಾವುದೇ ಜಿಲ್ಲೆ, ಯಾವುದೇ ತಾಲೂಕು, ಯಾವುದೇ ಹಳ್ಳಿ, ಯಾವುದೇ ಗ್ರಾಮದಿಂದ ಬಂದರೂ ಕೂಡ ನಿಮಗೆ ಲೋನ್ ಆಗುತ್ತೆ. ಲೋನ್ ಫೆಸಿಲಿಟಿ ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇರುತ್ತೆ, ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ. ಹಾಗೂ ಈ ಗಾಡಿಗೆ ಆಲ್ಮೋಸ್ಟ್ ಅಲ್ಲಿ ಒಂದು 6ರಿಂದ 6.5 ಲಕ್ಷ ಲೋನೇ ಆಗುತ್ತೆ ಸ್ನೇಹಿತರೆ. 6ರಿಂದ 6.5 ಲಕ್ಷ ಲೋನ್ ಆಗುತ್ತೆ. ಈ ಗಾಡಿಗೆ 1.5 ಲಕ್ಷ ಡೌನ್ ಪೇಮೆಂಟ್ ಬೇಕಾಗುತ್ತೆ ನಿಮಗೆ.
ಹಾಗೂ ಈ ಗಾಡಿಯ ರೇಟ್ಗಾಗಿ ನೀವು ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಕೊನೆಯಲ್ಲಿ ನಿಮಗೆ 10 ನಿಮಿಷ ನಿಮಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ನ ಟೈಪ್ ಮಾಡಿ ಹಾಕಿರ್ತೀವಿ. ಮತ್ತು ಇನ್ನೂ ಹೆಚ್ಚಿನ ವೆಹಿಕಲ್ಗಾಗಿ ನೀವು ಮುಂದಿನ 20 ಸೆಕೆಂಡಲ್ಲಿ ನಿಮಗೆ ಯಾವುದೇ ವೆಹಿಕಲ್ ಅವೈಲೇಬಿಲಿಟಿ ಅಂತ ನಿಮಗೆ ಫೋಟೋಸ್ ಕೂಡ ಬರುತ್ತೆ, ಚೆಕ್ ಮಾಡ್ಕೊಳ್ಬೋದು. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರಿನ್ನೂ ನಮ್ಮ Hindustan auto links Shivamogga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ Hindustan auto links Instagram page ಕೂಡ ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡ್ಕೋಬೇಕು. ಎಲ್ಲ ಥರ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಿರುವ 7204297142 ಈ ನಂಬರ್ಗೆ ಕಾಲ್ ಕೂಡ ಮಾಡಿ ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೋಬೋದು. ಪ್ರೈಸ್ ಕೂಡ ತಿಳಿಸ್ಕೊಡ್ತೀವಿ. ವಿಡಿಯೋದಲ್ಲಿ ಯಾವುದೇ ಥರ ಪ್ರೈಸ್ನ ಡಿಸ್ಕ್ಲೋಸ್ ಮಾಡೋದಿಲ್ಲ. ಮತ್ತು ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇನ್ನೂ 100ಕ್ಕೆ 85 ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ತಿದ್ದೀರಾ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ನಿಮಗೆ ಲಾಸ್ ಆಗೋದಿಲ್ಲ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ವೆಹಿಕಲ್ ಬಂದರೂ ಒಂದು ನೋಟಿಫಿಕೇಶನ್ ನಿಮಗೆ ಜಸ್ಟ್ ಬರುತ್ತೆ. ಆ ನೋಟಿಫಿಕೇಶನ್ ನಿಮಗೆ ಯೂಸ್ಫುಲ್ ಆಗಲಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಬೇಕು ಅಂತ ಹೇಳ್ಕೊಳ್ತಾ, ಇದುವರೆಗೂ ನಮ್ಮ Hindustan auto link Shivamogga YouTube ಚಾನಲ್ಗೆ ಒಳ್ಳೆ ಸಪೋರ್ಟ್ ಮಾಡಿದರೆ ಹೀಗೆ ಸಪೋರ್ಟ್ನ ಮಾಡ್ಕೋಬೇಕಂತ ಕೇಳ್ಕೊಳ್ತಾ, ನಿಮಗೆ ಯಾವ್ದಾರ ವೆಹಿಕಲ್ನ ನೀಡಿದರೆ ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಆ ವೆಹಿಕಲ್ನ ತಿಳಿಸ್ಕೊಡಿ. ಇವರು ನಿಮಗೆ ಆದಷ್ಟು ಬೇಗ ಆ ಗಾಡಿ ಅವೈಲಬಿಲಿಟಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ಇನ್ನೊಂದು ಮತ್ತೊಂದು ವೀಡಿಯೋದಿಂದ ಬರ್ತಾ ಹೋಗ್ತೀನಿ. ನಾಳೆ ಇನ್ನೊಂದು BS4 2019 1.7 ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ನಾಳೆ ಕೂಡ ಇನ್ನೊಂದು ವಿಡಿಯೋ ಕೂಡ ಬರುತ್ತೆ. ಇವತ್ತಿನ ಡೇಟ್ ಬಂದು ನಿಮಗೆ 15ನೇ ತಾರೀಕು, 16ನೇ ತಾರೀಕು ಕೂಡ ಒಂದು ವಿಡಿಯೋ ಬರುತ್ತೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Hindustan auto link Shivamogga YouTube channel open ಮಾಡಿದ್ದಕ್ಕೆ ಧನ್ಯವಾದ ಅಂತ ತಿಳ್ಕೊಳ್ತಾ ಶುಭ ದಿನ, ವಂದನೆಗಳು.